ನಾಯಕನಹಟ್ಟಿ ಹೋಬಳಿಯ ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮದಲ್ಲಿ ಮಾರ್ಗಶಿರ ಮಾಸದಲ್ಲಿ ಶ್ರೀ ಗುರು ಕರಿಬಸವೇಶ್ವರ ಕಾರ್ತಿಕೋತ್ಸವ ಶುಕ್ರವಾರ ಸಾವಿರಾರು ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ನಂಬಿದವರಿಗೆ ಹಿಂಬು ಕೊಡುವ ಶ್ರೀ ಗುರು ಕರಿಬಸವೇಶ್ವರ ಮಹಿಮೆ ಅಪಾರ. ರಥೋತ್ಸವ ನಡೆಯುವ ಸಂದರ್ಭದಲ್ಲಿ ನಂದಿಕೋಲು ಕುಣಿತ, ವೀರಗಾಸೆ, ಕೋಲಾಟ ಗಮನ ಸೆಳೆದವು. ಇನ್ನು ಹಂಪಣ್ಣಜ್ಜವರ ಮಗ ಎಚ್ ಬಿ ಮಲ್ಲಿಕಾರ್ಜುನ್ ಅವರ ಪುತ್ರ ಅಭಿಷೇಕ್ ಐವತ್ತೈದು ಸಾವಿರ ರೂಪಾಯಿಗಳಿಗೆ ಮುಕ್ತಿ ಬಾವುಟವನ್ನು ಕೂಗಿಕೊಂಡ್ರು. ಕರಿಬಸವೇಶ್ವರ ಜೈ ಎಂದು ಘೋಷಣೆಗಳನ್ನು ಕೂಗುತ್ತಾ ರಥೋತ್ಸವ ಮೆರವಣಿಗೆ ಸಾಗಿತು. ಬಸವಣ್ಣ ಗಟ್ಟೆಯವರಿಗೆ ಹೋಗಿ ದೇವಸ್ಥಾನದ ಮುಂಭಾಗಕ್ಕೆ ವಾಪಸ್ಸಾಯಿತು. ರಥ ಸಾಗುವಾಗ ಹರಕೆ ಹೊತ್ತವರು ರಥದ ಮುಂಭಾಗದಲ್ಲಿ ಉರುಳು ಸೇವೆಯನ್ನು ಮಾಡಿದರು. ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು, ಕೆಪಿಸಿಸಿ ಸದಸ್ಯರಾದ ಬಾಲರಾಜ್, ತಿಮ್ಮಪ್ಪಯ್ಯನಹಳ್ಳಿ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ದೇವಸ್ಥಾನದ ಕಮಿಟಿ ಅಧ್ಯಕ್ಷರಾದ ರವೀಂದ್ರ, ದೇವಸ್ಥಾನದ ಸದಸ್ಯರು, ಗ್ರಾಮ ಪಂಚಾಯತ್ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ನಿವೃತ್ತ ಶಿಕ್ಷಕರು, ತಳಕು ಪಿಎಸ್ಐ ಲೋಕೇಶ್ ಹಾಗೂ ಸರ್ವ ಭಕ್ತಾದಿಗಳು, ಊರಿನ ಮುಖಂಡರು, ಹಟ್ಟಿ ಗ್ರಾಮಸ್ಥರು ಸಂದರ್ಭದಲ್ಲಿ ಪಾಲ್ಗೊಂಡಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ, MAHAYUDDHA NEWS, Chitradurga.